ಸರ್ ಜೋಡಿ ಮಾತಾಡಿದಾಗ ಆಹಾರ, ಆರೋಗ್ಯ ಹಾಗೂ ನಮ್ಮ ಆಚರಣೆಗಳು ಮೂರು ಶಬ್ದ ಇಂಡಿವಿಜುವಲ್ ಆಗಿ ನೋಡಿದಾಗ ಬಹಳ ಸರಳ ಅದ. ಆಹಾರ ಅಂದ್ರೆ ಎಲ್ಲರಿಗೂ ಗೊತ್ತದ, ನಾವ್ ಹೇಳ ಅಂದ್ರ ಎಲ್ಲರಿಗೂ ಗೊತ್ತಿದ್ದದ. ಆರೋಗ್ಯ ಅಂದ್ರೆ ಎಲ್ಲರಿಗೂ ಗೊತ್ತಿದ್ದದ. ಆಚರಣೆಗಳಂದ್ರೂ ಬಹಳ ಮಾತಾಡ್ತೀವಿ ಇದ್ರ ಬಗ್ಗೆ. ಆದ್ರೆ ಮೂರಕ್ಕ ಲಿಂಕ್ ಮಾಡೋಕ್ ಪ್ರಯತ್ನ ಮಾಡಿದಾಗ ಏನು ಅಂಬೋದು ನಮಗ ತಿಳ್ಕೊಬೇಕಾಗ್ತದೆ. ಅದಕ್ಕಿಂತ ಮೊದಲ ಈ ಒಂದು ಕಾರ್ಯಕ್ರಮ ನಡೆಸಿರ್ತಾರೆ. ಇನ್ನ ಈ ನಮ್ಮ ಮೆಕ್ಯಾಲೆ ಸಿಸ್ಟಮ್ ಆಫ್ ಎಜುಕೇಶನ್ ಮೇಲೆ ಎಷ್ಟು ಪ್ರಭಾವ ಬಿದ್ರು ಎಲ್ಲಾ ಕಡೆ ಶ್ರಾವಣ ಮಾಸದಾಗ ಈ ರೀತಿ ಚಿಂತನ ಮಂಥನ ಕಾರ್ಯಕ್ರಮ ನಡೆದವು. ಈ ಚಿಂತನ ಮಂಥನ ಅಥವಾ ಈ ರೀತಿ ಒಂದು ಪುರಾಣದ ಮಹತ್ವ ಹೇಳ್ಬೇಕಾದ್ರೆ ಒಂದ್ ಸಣ್ಣ ಕತಿ ಬರ್ತದೆ. ಏನಂತೇಳಿ, ನಾಲ್ಕು ಮಂದಿ ಮಕ್ಕಳು ಇರ್ತಾರ ಒಬ್ಬ ಕಳ್ಳಗ. ಆ ಕಳ್ಳ ಏನಾಗ್ತದ, ಸಾಯೋ ಟೈಮಿಗೆ ನಂದು ಆಯುಷ್ಯ ಮುಗ್ದದ, ಇನ್ನೊಂದ್ 2-3 ದಿವಸ ಸಾಯ್ತೀನಿ. ಈ ಸಾಯಂತ ಪರಿಸ್ಥಿತಿ ಒಳಗೆ ನಮ್ಮ ಮಕ್ಕಳಿಗೆ ಏನಾರು ಹೇಳ್ಬೇಕು ಅಂತ ನಾಲ್ಕು ಮಕ್ಕಳಿಗೆ ಕರೀತಾನ. ಕರೆದು ಕೇಳ್ತಾನ, ನೀವೇನ್ ಮುಂದೆ ಕಳ್ತನೆ ಕಂಟಿನ್ಯೂ ಮಾಡೋರಿದ್ದೀರೋ ಅಥವಾ ಬೇರೆ ಯಾವ್ದಾರ ಉದ್ಯೋಗ ಮಾಡೋರಿದ್ದೀರೋ? ಯಾಕಂದ್ರೆ ನನಗರೆ ಗೊತ್ತಿದ್ದು ಕಳ್ತನ ಒಂದೇ. ಕಳ್ತನೆಗೆ ನೀವು ಮಾಡಿ ಸಕ್ಸಸ್ ಆಗ್ಬೇಕಾಯ್ತಂದ್ರೆ ನಾವು ರೂಲ್ ಕೊಟ್ಟು ಹೋಗ್ತೀನಿ, ಅದ್ರ ತಂಬ್ ರೂಲ್ ಕೊಟ್ಟು ಹೋಗ್ತೀನಿ. ಬೇರೆ ಏನೇನ್ ಮಾಡ್ಕೊತಿದ್ರೆ ನಿಮ್ ಹಣೆ ಬರ. ಅಣ್ಣ ಇಲ್ರಿ, ನನಗರೆ ಗೊತ್ತಿಲ್ಲ, ನಾವು ನಿಮ್ಮ ನೋಡಿದ್ದೆ ಕಲ್ತಿದ್ದದ, ಕಳ್ತನ ಒಂದೇ ಮಾಡಕ್ ಬರುತ್ತೆ, ಕಳ್ತನ ಒಂದ್ ಮಾಡ್ತೇವೆ ಅಂತ. ಅದಕ್ಕೆ ಕಳ್ತನ ಮಾಡೋದಿತ್ತು ಅಂದ್ರೆ ಇಂಥ ಪುರಾಣ ಪ್ರವಚನ ಎಂದು ಕೇಳಕ್ ಹೋಗಬಾರ್ದು ಅಂತ ಹೇಳ್ತಾರೆ. ನೀವ್ ಎಂದರೆ ಕೇಳಕ್ ಹೋದ್ರಿ ಅಂದ್ರೆ ಅವತ್ತಿನ ದಿವಸ ಕಳ್ತನ ಮಾಡಂತ ವಿದ್ಯೆ ನಿಮ್ಮಿಂದ ಹೋಗ್ತದ. ಅವ್ರ ಅಂತಾರ, ಇದು ಹೆಂಗಪ್ಪ ಅಂತ, ಆಯ್ತ್ರಿ ಅಂತ ಹೋಗ್ತಾರೆ. ಡಿಸೈಡ್ ಆಗ್ತಾರೆ, ಕಳ್ತನೆ ಮಾಡಂತ ಪುರಾಣ ಪ್ರವಚನ ಎಂದು ಕೇಳಬಾರ್ದು. ಒಂದ್ ದಿವಸ ಕಳ್ತನ ಮಾಡಕ್ ಹೋಗ್ತಾರ. ಊರಾಗ ಪುರಾಣ ನಡೀತಿರ್ತದ. ಎಲ್ಲರೂ ಪುರಾಣಕ್ಕೆ ಹೋಗ್ಯಾರ, ನಾವು ಕಳ್ತನ ಮಾಡಿ ಬರ್ಬೋದು ಅಂತ ಆ ಶ್ರೀಮಂತ ಮನೆಗೆ ಹೋಗಿರ್ತಾರೆ. ಹೋದಾಗ ಹೋಗೋ ಟೈಮಿಗೆ ಪ್ರವಚನ ಕಿವ್ಯಾಗ ಬೀಳಬಾರ್ದು ಅಂತೇಳಿ ಕಿವ್ಯಾಗ ಹಳ್ಳಿ ಇಟ್ಕೊಂಡು ಹೋಗಿರ್ತಾರೆ ಎಲ್ಲರೂ. ಯಾಕಂದ್ರೆ ಕೇಳಿದ್ವಿ, ಕಿವ್ಯಾಗ ಬಿತ್ತು ಅಂದ್ರೆ ಕಳ್ತನ ಮಾಡೋ ವಿದ್ಯೆ ಹೋಗ್ತದ ನಮ್ಗೆ. ಅದಕ್ಕೆ ಹಳ್ಳಿ ಅವರು ಇಟ್ಕೊಂಡು ಹೋಗಿರ್ತಾರ. ಆಮೇಲೆ ಕಳ್ತನ ಮಾಡಿ ಎಲ್ಲ ತಗೊಂಡು ಬರ್ತಿರ್ತಾರ. ಇದು ನಾಲ್ಕು ಮಂದಿ ಕಳ್ತನ ಮಾಡೋದು ಊರಾಗ ಒಬ್ಬ ನೋಡಿರ್ತಾನ. ಅವ ಅಂತಾನ, ಇದು ಚಲೋ ಚಾನ್ಸ್ ಸಿಗ್ತದ, ಇವ್ರು ನಾಲ್ಕು ಮಂದಿ ನಾ ಏನಾರ ಓಡಿದಂದ್ರ ನಾಲ್ಕು ಮಂದಿ ಕಳ್ತನ ಮಾಡಿ ನನಗೆ ಒಬ್ನಿಗೆ ಸಿಗ್ತದ ಅಂತೇಳಿ ಅವ ಏನ್ ಮಾಡ್ತಾನ, ದೆವ್ವಿನ ಡ್ರೆಸ್ ಹಾಕೊಂಡು ಅಲ್ಲಿ ರೋಡಿಗೆ ನಿಂದಿರ್ತಾರ ದೂರ. ಇವ್ರು ನಾಲ್ಕು ಮಂದಿ ಹೋಗ್ಬೇಕಾದ್ರೆ ದೆವ್ವಿನ ನೋಡಿ ಅನ್ಸ್ತಾರ. ಅನ್ಸಿದ ಕೂಡಲೇ ಕೊಟ್ಟು ಹೋಗ್ಬೇಕಂತ ಡಿಸೈಡ್ ಆಗ್ತಾರ. ದೆವ್ವ ಅದಪ್ಪ, ಇದು ಯಾಕೋ ಕೊಟ್ಟು ಹೋದ್ರೆ ಚಲೋ ಅದ ಅಂತೇಳಿ. ಅಷ್ಟ್ರೊಳಗ ಸಣ್ಣ ಹುಡುಗ ಏನಿರ್ತಾನ, ಅವ್ರ ನಾಲ್ಕು ಮಂದಿ ಸಣ್ಣ ಯಾರಿರ್ತಾನ, ಅವ ದೆವ್ವ ಏನೇ ಕಿರ್ಲಕ್ಕ ಏನೇ ಕಿರ್ಲಕ್ಕ ದೆವ್ವಿನ ಜೊತೆ ಅವ ಆ ಮನುಷ್ಯನ ಜೋಡಿ ಫೈಟ್ ಮಾಡ್ತಾನ. ಫೈಟ್ ಮಾಡೋ ಹೊಡಿತಾನ. ಹೊಡೆದ ಕಳ್ತನ ಮಾಡಿ ಕರ್ಕೊಂಡ್ ತಗೊಂಡ್ ಬರ್ತಾರ. ಬಂದ ಮ್ಯಾಲ ಮನ್ಯಾಗ ಬಂದ ಮೇಲೆ ಕೇಳ್ತಾರ, ಅಲ್ಲಿ ಹೋಗಮ್ಮ, ನೀ ಸಣ್ಣವಿದ್ದಿ, ದೆವ್ವಿನ ಜೋಡಿ ಹೋರಾಡ್ಬೇಕಂತ ಹೆಂಗಾರ ಶಕ್ತಿ ಬಂತ್ ನಿನಗ ಅಂತ ಕೇಳಿದಾಗ ಅವ ಅಂತಾನ, ಏನಿಲ್ಲ ಅಣ್ಣ, ಹಿಂಗ್ ಬರ್ಲಿಕತ್ತಿದ, ಬರ್ಬೇಕಾದ್ರೆ ಕಿವ್ಯಾಂಗ ಹಳ್ಳಿ ಬಿತ್ತು. ಆ ಕಿವ್ಯಾಂಗ ಹಳ್ಳಿ ಬಿದ್ದಾಗ ಪ್ರವಚನದಾಗ ಹೇಳಕತ್ತಿದ್ರು, ದೆವ್ವ ಭೂತ ಅಂಬುದು ಏನು ಇರಂಗಿಲ್ಲ, ಅದು ಒಂದು ಮೂಢನಂಬಿಕೆ ಅದ ಅಪ್ಪ. ಅದಕ್ಕೆ ತಿಳ್ಕೊಂಡ ಅದು ನೆನಪು ಬಂತ ನನಗ, ನೆನಪು ಬಂದಿಸಲಾಗ ಅವನಿಗೆ ಹೋರಾಡ್ದ ಅಂತ. ಅವಾಗ ನಾಲ್ಕು ಮಂದಿ ಆ ನಾಲ್ಕು ಮಂದಿ ಕೂತು ವಿಚಾರ ಮಾಡ್ತಾರ, ಒಂದು ಸಲ ಒಂದೇ ಅಕ್ಷರ ಪ್ರವಚನ ಬಿದ್ದಿ ಸಲ ನಾವು ಇಷ್ಟು ಕಳೆದು ಹೋಗಂತ ಮಾಲ್ ನಮ್ ಕೈಗೆ ದಕ್ಕತು, ನಾವೇನಾದ್ರು ದಿನ ಪ್ರವಚನ ಕೇಳಿ ಎಷ್ಟು ಮಾಲ್ ನಮ್ಗೆ ದಕ್ಕಬಹುದು, ನಮ್ಮ ಅಪ್ಪ ಎಲ್ಲರೂ ತಪ್ಪು ಹೇಳಿರ್ಬೇಕು ನನಗೆ ಅಂತ ಹೇಳಿ ಮರುದಿವಸದ ಪ್ರವಚನ ಕೇಳಕ್ ಶುರು ಮಾಡ್ತಾರ. ಆ ಪ್ರವಚನ ಕೇಳಕ್ ಶುರು ಮಾಡಿದಾಗ ಏನಂತ, ಕಳ್ತನ ಮಾಡೋದ್ ಬಿಟ್ಟು ಒಂದ್ ದೊಡ್ಡ ವ್ಯಕ್ತಿಗಳಾಗ್ತಾರ. ಅಂದ್ರೆ ಇದು ಎದಕ್ ಹೇಳೋದಂದ್ರೆ, ಕಳ್ತನ ಮಾಡಂತ ವ್ಯಕ್ತಿಗಳನ್ನು ಈ ಶಕ್ತಿ ಅದಕ್ಕೆ ಒಳ್ಳೆ ಒಳ್ಳೆ ಆಗುತ್ತೆ ಅಂತ. ಅದಕ್ಕೆ ಆ ಒಂದು ಚಿಂತನ ಮಂಥನ ಕಾರ್ಯಕ್ರಮ ಮಾಡಿರಿ, ಬಹಳ ಚಲೋ ಅದ. ಒಂದ್ ಏನದಪ್ಪ ಅಂದ್ರೆ ನಮ್ಗೆ ಎಲ್ಲಾ ಕಡೆ ಹೋದಾಗ, ಇಲ್ಲಷ್ಟೇ ಅಂತಲ್ಲ, ಹಳ್ಳಿ ಒಳಗ ರೈತರಿಗೆ ಹೇಳಕ್ ಹೋಗ್ತೀವಿ, ಬೇರೆ ಬೇರೆ ಕಡೆ ಹೋಗ್ತೀವಿ. ಏನಾಗ್ತದೆ ಅಂದ್ರೆ ಲಾಸ್ಟ್ ವಯಸ್ಸಾದ್ರೆ ಬಹಳ ಬಂದು ಅಂತ ಕೂತಿರ್ತೀವಿ. ನಮ್ ವಯಸ್ಸಿಗೆ, ನಮ್ ಹುಡುಗರ ವಯಸ್ಸಿಗೆ ಬಂದು ಕೇಳ್ಬೇಕಲ್ಲ, ಆ ಕೇಳ್ಬೇಕನ್ನೋರು ಮನೋಭಾವನೆ ಏನೋ ಅವ್ರ. ಯಾಕಂದ್ರೂ ಗೊತ್ತಿಲ್ಲ, ಅವನು ಪ್ರಯತ್ನ ಮಾಡಕತ್ತಿದ್ದು ಮುಂದಿನ ಜನ್ಮದಾಗ ಅದನ್ನ ಆಗ್ಲಿ ಅಂತ ಆಶಿಸ್ತಾ ಇವತ್ತು ವಿಚಾರಕ್ಕೆ ಬರ್ತೀನಿ. ಆಹಾರ ಅಂದ್ರೆ ಏನು? ಆಹಾರ ಅಂದಾಗ ನಮ್ಗೆ ಎಲ್ಲರಿಗೂ ಗೊತ್ತದ, ಹೊಟ್ಟೆ ತುಂಬ್ತದ, ಏನೋ ತಿಂದಾಗ ಹೊಟ್ಟೆ ತುಂಬ್ತದ. ಬರೀ ಹೊಟ್ಟೆ ತುಂಬ ತಿನ್ನೋದಿತ್ತಂದ್ರೆ ಆಹಾರ ಆಗಲ್ಲ. ಈಗ ನಾವು ರೋಡ್ ಸೈಡ್ ತಿಂತೀವಿ ಪಾನಿಪುರಿ ಅಥವಾ ಜಂಕ್ ಫುಡ್, ಅದ್ ಹೆಸರೇ ಜಂಕ್ ಫುಡ್ ಅಂತ ಹೇಳಿ ಮೊದ್ಲಿಂದ ತಿಂತೀವಿ ಅನ್ಕೋತ. ಜಂಕ್ ಫುಡ್ ಅಂತ ಹೆಸರು ಬಂದಾಗ ಜಂಕ್ ಅಂದ್ರೆ ಅರ್ಥ ಗೊತ್ತಿದ್ದು ನಾವು ಜಂಕ್ ಫುಡ್ ಅಂತ ಅನ್ಕೊಂಡೇ ತಿಂತೀವಿ ಅಂದ್ರೆ ನಮ್ದೆಲ್ಲೋ ಒಂದು ವಿಚಾರ ಶಕ್ತಿ ಸತ್ತದ. ಆ ವಿಚಾರ ಶಕ್ತಿ ನಾವು ಮತ್ತೆ ಜ್ಞಾನೋದಯ ಕೊಡ್ಬೇಕಾಗ್ತದ. ಎಲ್ಲಾ ತಿನ್ನಕ್ ರುಚಿ ಇದ್ದಿದ್ದನು ನಮ್ಗೆ ಆಹಾರ ಆಗಲ್ಲ. ಅದಕ್ಕೆ ನಾವು ಅದಕ್ಕೆ ಬೇರೆ ಬೇರೆ ರುಚಿ ಅವ, ಒಂಬ ಏನಂತಾರ, ಆ ರುಚಿ, ಹುಳಿ, ಕಹಿ ಎಲ್ಲ ಅವೆಲ್ಲ ಇರ್ಬೇಕು. ಆಮೇಲೆ ಒಳಗೆ ಪೋಷಕಾಂಶ ಇರ್ಬೇಕು. ನಾವು ಊಟ ಮಾಡಿದಾಗ ಈಗ ಮಿಲಿಟರಿದವರಿಗೆಲ್ಲ ಏನಾಗ್ತದೆ, ಪೋಷಕಾಂಶ ಕೊಡಂತ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಹಂಗ ನಾವು ಟ್ಯಾಬ್ಲೆಟ್ಸ್ ತಿಂದು ಬದುಕಬೇಕಾಗಿತ್ತಂದ್ರೆ ಊಟ ಆಹಾರ ಬಗ್ಗೆ ನಾವು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ನಮಗೇನಂದ್ರೆ ನಾವು ಆಹಾರದ ಮೂಲಕ ತಗೋಬೇಕಾಗ್ತದೆ. ಆಮೇಲೆ ಸರಳವಾಗಿ ಜೀರ್ಣವಾಗಬೇಕು. ನಾವ್ ಏನೇನೋ ತಿಂತೀವಿ, ಜೀರ್ಣ ಆಗಲ್ಲ ಅಂದ್ರೆ ಮತ್ತೆ ರೋಗ. ಅದು ಜೀರ್ಣ ಆಗಲಿಕ್ಕೆ ಒಂದು ಗೋಲಿ, ಅದು ಆಗ ಜೀರ್ಣ ಆಗದ ಗೋಲಿ ಸೈಡ್ ಎಫೆಕ್ಟ್ ಅಲ್ಲಿ ಮತ್ತೊಂದು ಗೋಲಿ ಹಿಂಗ ಆಗ್ತಾವ. ಸೊ ಅದೆಲ್ಲ ತಡ್ಕೋಬೇಕಾಯ್ತು ಅಂದ್ರೆ ಸರಳವಾಗಿ ಜೀರ್ಣ ಆಗಿರ್ಬೇಕು. ಆಮೇಲೆ ಸಾತ್ವಿಕ ಆಹಾರ. ಈ ಸಾತ್ವಿಕ ಅಂದ್ರೆ ಹೆಂಗಂದ್ರ, ಈಗ ವಿಚಾರ ಮಾಡಿ, ನಾವಂತೀವಿ ನಾವು ಉಂಡಿದ್ದೆ, ಏ ಹೆಂಗ್ ಊಟ ಮಾಡ್ರೇನ್ರಿ, ಹೊಟ್ಟೆಗೆ ಹೋಗ್ತದಲ್ಲ, ತಂತ ಕರಗ್ತದಲ್ಲ ಅಂತೇಳಿ. ಎಷ್ಟ್ರ ಮಟ್ಟಿಗೆ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತದ, ದೊಡ್ಡ ದೊಡ್ಡ ಸ್ವಾಮೀಜಿಗಳೆಲ್ಲ ಮದ್ಯಾಗ ಊಟ ಮಾಡಂಗಿಲ್ಲ. ಯಾಕಂದ್ರೆ ಅದು ಏನ್ ಕಾಮದ ಆಹಾರ ಅದು, ಆ ತತ್ವ ಅದ್ರೊಳಗೆ ಬರ್ತದೆ, ನಮ್ಗೆ ಮತ್ತೆ ಇದಾಗ್ತದೆ, ಉದ್ವೇಗ ಆಗ್ತದೆ, ಅಂದ್ರೆ ಇದಾಗ್ತದೆ ಹೇಳಿ ಅದಕ್ಕೆ ನಾವು ಊಟ ಮಾಡಂಗಿಲ್ಲ. ಅವ್ರು ಮತ್ತೆ ಯಾರ್ದೋ ಮನೆ ಅಡಿಗೆ ಮಾಡ್ಬೇಕಾಗ್ತದೆ. ಇದೇ ರೀತಿ ಈಗ ಒಂದು ಮತ್ತೆ ಇದಕ್ಕೊಂದು ಕತಿ ಬರ್ತದೆ. ಏನಂತ, ಒಬ್ಬ ದೊಡ್ಡ ವಿದ್ವಾಂಸ ಬಂದಿರ್ತಾನ ರಾಜನ ಮನೆಗೆ. ಆ ದೊಡ್ಡ ವಿದ್ವಾಂಸ ಬಂದಾಗ ಅಲ್ಲೇನಾಗ್ತದ, ಏ ವಿದ್ವಾಂಸ ಬಂದ ಮರ್ದಿವ್ಸ ಒಂದೆಲ್ಲ ಇದಿರ್ತಾವ, ಊಟ ಮಾಡೋದಿರ್ತಾರ. ರಾತ್ರಿ ರಾತ್ರಿ ಅಡಿಗೆ ಮಾಡ್ಬೇಕಾದ್ರೆ ಅಡಿಗೆ ಮಾಡ್ತಾರ. ಆ ಅಡಿಗೆ ಮಾಡಿ ಊಟ ಮಾಡ್ತಾನ, ಊಟ ಮಾಡಿ ಮಲ್ಕೊಂಡಿರ್ತಾನ. ಮಲ್ಕೊಂಡಂತ ಕೋಣ್ಯಾಗ ಒಂದ್ ಬಂಗಾರ ಚೈನ್ ಇರ್ತದ, ಆ ಚೈನ್ ಅವ್ರು ಕದ್ಕೊಂಡ್ ಹೋಗ್ತಾನ. ಮರ್ದಿವ್ಸ ಎಲ್ಲರೂ ಅಂತಾರೆ, ಯಾರ್ ಕದ್ರು ಯಾರ್ ಕದ್ರು ಅಂತೇಳಿ. ಏ ವಿದ್ವಾಂಸ ನಾವು ನೋಡಿ ಕೇಳ್ರಿ ಒಂದ್ಸಲ, ಅವನಿಗೆ ಕೇಳಕ್ಲೇನೆ ಇಲ್ಲ, ಯಾಕಂದ್ರೆ ಅವ್ನು ದೊಡ್ಡವನ. ಆದ್ರೂ ಬಿ ಅಂದ್ರೆ ಒಂದ್ಸಲ ಕ್ಲಾರಿಫೈ ಮಾಡೋ ಕೇಳ್ತಾರ. ಕೇಳಿದಾಗ ಅಂತನ ಖರೇನೆ ಕದ್ದಿದದ, ಆದ್ರೆ ಎಲ್ಲಿ ತಪ್ಪಾಗ್ಯದ ನಂಗೂ ಅರ್ಥ ಆಗಲ್ಲ, ನಾವು ಸ್ವಲ್ಪ ತಿಳ್ಕೊಬೇಕಾಗ್ಯದ ಇದ್ರ ಬಗ್ಗೆ. ಯಾಕೆ ನನ್ನ ಮೇಲೆ ಕಳ್ತನ ಮಾಡಂತ ಮನೋಭಾವ ಗೊತ್ತು ಅಂತೇಳಿ ಕೇಳಿದಾಗ ಅಂತನ, ಆಯ್ತು ಏನ್ ಮಾಡೋದು ಹೇಳು, ಕಳ್ತನ ಮಾಡಿದ್ ಈಗ ಏನ್ ಮಾಡ್ಬೇಕು ಹೇಳು. ಅಣ್ಣ ಏನಿಲ್ಲ, ಅಡಿಗೆ ಮಾಡೋನಿಗೆ ಸ್ವಲ್ಪ ಕರೆಸ್ರಿ ನಾ ಮಾತಾಡಂತ. ಅಡಿಗೆ ಮಾಡೋನಿಗೆ ಕರೆಸ್ತಾರ. ಅಡಿಗೆ ಮಾಡೋ ಕೇಳ್ತಾನ, ನೀ ಏನೇನ್ ನಿನ್ ಬಳಸಿದಪ್ಪ ಅಡಿಗೆಯಾಗ?
ಅಣ್ಣ ಏನಿದ್ರೆ ಅದೇ ತಂದಿದ್ದೆಲ್ಲ ಟಮಾಟ ಏನೇನೆಲ್ಲ ಬಳಸಿದೇವ ಅಂತ. ಇಲ್ಲ ಏನಾರ ಕದ್ದಿದ್ ಏನಾರ ಬಳಸಿದೆ ಇದ್ರೊಳಗ? ಏ ಹಂಗೇನಿಲ್ರಿ, ಏನ್ ತಂದಾರ ಅಷ್ಟೇ ಬಳಸಿದಾರೆ. ನೆನ್ಪ್ ಮಾಡ್ಕೊ ಇನ್ನೊಂದ್ಸಲ, ನೆನ್ಪ್ ಮಾಡ್ಕೊ ಇನ್ನೊಂದ್ಸಲ. ಅವಾಗ ಹಾ ಹೌದ್ರಿ ಕರೆ ಅದ, ತರ್ಬೇಕು ಕರಿಬೇವು ನಮ್ಮಲ್ಲಿ ಇರ್ಲಿಲ್ಲ, ಮನ್ಯಾಗ ಮೊದಲ ನಮ್ ಹೇಳಲ್ದೆ ಕಡಲ್ದೆ ಕಡ್ಕೊಂಡು ಬಂದೀನಿ, ಅದ್ ಅಡ್ಗ್ಯಾಗ ಹಾಕೀನಿ. ಅಂದ್ರೆ ಕಳ್ತನ ಮಾಡಿದಂತ ಆಹಾರ ನಮ್ಮ ಆಹಾರದಾಗ ಹಾಕಿದಾಗ ಕಳ್ತನ ಮಾಡಂತ ಭಾವ ನಮ್ಮಲ್ಲಿ ಬರ್ತದಲ್ಲ. ಇಷ್ಟು ನಾವು ವಿಚಾರ ಇದ್ದಾಗ ನಾವು ಹೆಣ್ಮಕ್ಳು ಕೂತಿದ್ರೆ ಬಹಳ ಚಲೋ ಅದ. ನೀವು ಅಡ್ಗೆ ಮಾಡ್ಬೇಕಾದ್ರೆ ಬೈಕೋತ್ ಅಡ್ಗೆ ಮಾಡ್ರೆ ಏನಾಗ್ತದ, ಚಲೋ ಆಗ್ಬೇಕು ಅಡ್ಗೆ ಮಾಡಿದ್ರೆ ಏನಾಗ್ತದ, ಸ್ವಲ್ಪ ವಿಚಾರ ಮಾಡ್ತಾರೆ. ಇದು ಪರಿಸ್ಥಿತಿ ನಿಮ್ಗೆ ಹೇಗೆ ಹಿಂಗ್ ಹೇಳ್ಬೇಕಾದ್ರೆ ಏನಾಗ್ತದೆ, ಬಹಳ ಸಲ ಮಾತಾಡಿದಾಗ ಅದ್ ಅಂತಾರೆ, ಏನಪ್ಪ ಇದೇನ್ ಆಗ್ತಾರೆ, ಹಂಗೆ ಅದ. ಯಾಕ ಮುಂಜಾನೆ ಗಡಬಡ ಇರ್ತದ, ಟೈಮ್ ಆಗಿರ್ತ, ಏನ್ ಅಡ್ಗೆ ಮಾಡಿ ಜಲ್ದಿ ಕಟ್ಕೊಳ್ಳಲ್ಲ, ಯಾರು ಏನ್ ಮಾಡಲ್ಲ, ಕಟ್ಕೊತ್ ಸರಳ ಸಟ ಸಟ ಅಂದ್ರ ಏನಾಗ್ತದ ಅಂದ್ರ ಹಿಂದಕ್ಕೆ ಏನಾಗ್ತಿದ್, ನಾವ್ ನಮ್ಮ ಅಜ್ಜಿ ಅಜ್ಜಿ ನೆನ್ಪ್ ಮಾಡ್ಕೊಂಡಿರ್ತದ, ಊಟ ಹೆಚ್ಚಿಗೆ ಮಾಡ್ಲಿ ಅಂತ ಅಡ್ಗೆ ಮಾಡ್ತಿದ್ರು. ರೊಟ್ಟಿ ಮುರಿದಿರ್ತಾರ ನಿಮ್ ಗಂಗಳದಾಗ, ಈಗ ಯಾರು ಇರಲ್ಲ, ಅಪ್ಪ ರೊಟ್ಟಿ ಬಂದ್ ಇರ್ತಿರ್ಬೇಕು, ಅಪ್ಪ ಚಪಾತಿ ಇರ್ತಿರ್ಬೇಕು. ರೊಟ್ಟಿ ಮುರಿದ ಇರ್ತಾರೆ ಹೆಂಗ್ ಇರ್ತಾರ ಹಿರಿಯರಿಗೆ ಕೇಳ್ರಿ, ಅವ್ರ ಹೇಳ್ತಾರೆ ಯಾಕಂದ್ರೆ ಉಂಡಿದ್ ಎಷ್ಟಂತ ಗೊತ್ತಾಗಬಾರ್ದು ಅಂತ. ಒಂದು ಇಟ್ಟಾಗ ಎರಡು ಇಟ್ಟಾಗ ನಮ್ಮ ಮನ್ಸಿಗೆ ಗೊತ್ತಿರ್ತದೆ, ಎರಡಾದ ನಮ್ ಹೊಟ್ಟೆ ತುಂಬ್ತದ ಅಂತೇಳಿ, ಮೂರಾದ ಹೊಟ್ಟೆ ತುಂಬ್ತದ ಅಂತೇಳಿ, ಹತ್ತು ಆದ ಹೊಟ್ಟೆ ತುಂಬ್ತದ ಅನ್ನೋದು ಅವ್ರಿಗೆ ಗೊತ್ತಿರ್ತದ. ಎರಡಾದ್ಮೇಲೆ ಆಟೋಮೆಟಿಕ್ ಹೊಟ್ಟೆ ತುಂಬಿರೋದು ಗೊತ್ತ, ಮನ್ಸರಿ ತುಂಬಿರ್ತದ ಸಾಕು ಅಂತ ಹೇಳಿ. ಅದೇ ನಾವು ಮೂರು ಇಟ್ಟಾಗ ಏನಾಗ್ತದೆ ಗೊತ್ತಾಗಲ್ಲ, ಎರಡರ ಬಗ್ಗೆ ಎರಡೂವರೆ ಆಗ್ತದ, ಒಂದೂವರೆ ಆಗ್ತದ, ಏನೋ ಒಂದ್ ಆಗ್ತದ. ಅದಕ್ಕೆ ಏನಂದ್ರೆ ಮೂರ್ದಿಡ್ಬೇಕು. ಇವತ್ತು ಮುರ್ಲಿಕ್ಕೆ ಪುರ್ಸೊತ್ತಿಲ್ಲ ನಮ್ಮಲ್ಲಿ. ಅಂದ್ರೆ ಊಟದ ಬಗ್ಗೆ ಅಷ್ಟು ತಾತ್ಸಾರ ಭಾವನೆ ನಿಲ್ಸೋದಾಗ ಏನಾಗಲ್ಲ, ನಮ್ಗೆ ಇವತ್ತಿನ ದಿವಸ ಅನಾರೋಗ್ಯಕ್ಕೆ ಪೀಡಿತರಾಗ್ತೀವಿ. ಆಹಾರ ಎಲ್ಲವರ ಆಹಾರದ ಆಮೇಲೆ ಎಷ್ಟಂತ ಎಷ್ಟು ಮಟ್ಟಿಗೆ ಅಂದ್ರೆ ಈ BP sugar corona time corona ಸಹಿತ ಹಣ್ಣಿನಿಂದ ಕಡಿಮೆ ಮಾಡಿದಂತ ವೈದ್ಯರು ನಮ್ಮ ಸುತ್ತಮುತ್ತ ಅದಾರ, ನಾವು ತಿಳ್ಕೊಬೇಕಷ್ಟೆ. ಅದಕ್ಕೆ ಇದು ಆಹಾರ ಬಗ್ಗೆ ಬಂದಾಗ.